ರಾಜರು ಕೆಳಗಡೆ ಕೂರ್ಲಿಕ್ಕೂ ರೆಡಿ ಇದ್ದಾರೆ. ನಮ್ಮ ಜೊತೆ ಪ್ರಜೆಗಳಾಗಿ ಬದುಕ್ತಾರೆ. ನಾವು ಅವ್ರ ಜೊತೆ ಖಂಡಿತ ಕೈ ಜೋಡಿಸಿ ಕೆಲಸವನ್ನು ಮಾಡ್ತೀವಿ.
ಮಾಡೋದು ಮಾಡಬೇಕಾಗಿದೆ. ಸಾರ್ವಜನಿಕ ಸ್ಥಳಕ್ಕೆ ಬಂದಾಗ ಸಾರ್ವಜನಿಕ ಒಂದು ಜವಾಬ್ದಾರಿಗಳು ಏನೇನಿದೆ ಅದನ್ನ ಮಾಡಲೇಬೇಕು.
ಯದುವೀರ್ ಅವರು ಬರೋದ್ರಿಂದ ಆಗುತ್ತೆ. ಒಂದು ಒಳ್ಳೆಯ ಸಂದೇಶವನ್ನು ಅವರು ಸಮಾಜಕ್ಕೆ ಕೊಡ್ತಾರೆ.
ಅದರಲ್ಲಿ ಏನು ಎರಡು ಪ್ರಶ್ನೆನೂ ಇಲ್ಲ, ಮಾಡೇ ಮಾಡ್ತೀನಿ.
ಇಲ್ಲೆಲ್ಲರೂ ಬೀದಿನಲ್ಲಿ ಎಲ್ಲ ಒಂದು ಕಡೆ ಕಸ ಬಿದ್ದಿದೆ ಅಂತೇಳಿ ಕೂಡಲೇ ನಮಗೆ ಸಾರ್ ಕಸ ಬಿದ್ದಿದೆ ಅಂತಾರೆ, ರಿಂಗ್ ರೋಡು ಡೆಬ್ರಿಸ್ ಬಿದ್ದಿದೆ ಅಂತಾರೆ. ಇದನ್ನು ಕ್ಲೀನ್ ಮಾಡ್ಸೋಕೆ ನಮಗೆ ಕಾಲ್ ಮಾಡೋರು, ಇನ್ನು ಮುಂದೆ ಮಹಾರಾಜರಿಗೆ ಕಾಲ್ ಮಾಡ್ತಾರೆ.
ಅದು ಯಾವಾಗಲೂ ತಿಳ್ಕೊಂಡೇ ಬಂದಿರೋದು, ನಾವು ಸಿದ್ಧರಾಗಿರ್ಬೇಕು ಯಾವಾಗಲೂ.
ಅನುಕೂಲ ಆಗುತ್ತೆ.
ಅದೇ ರೀತಿ ಇವಾಗ ರಾಜಕೀಯ ಮೂಲಕನೇ ಇವಾಗ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿದೆ. ಅದು ಕಷ್ಟ ಅಂತ ಹೇಳಿ ನಾವು ಭಾಗವಹಿಸಲ್ಲ ಅಂತ ಹೇಳೋದು ನನ್ನ ಪ್ರಕಾರ ತಪ್ಪು.
ಮಹಾರಾಜರು ನಾನು ಇಲ್ಲಿದು ರಾಜ ಅಲ್ಲ, ನಾನು ಪ್ರಜೆ, ಪ್ರಜೆಗಳಿಗೆ ಸ್ಪಂದಿಸ್ತೀನಿ ಅಂತ ಬರ್ತಾ ಇದ್ದಾರೆ.
ಅವಕಾಶ ಇದೆ ಅಂತ ನಾನು ಸುಮ್ಮನೆ ಬರ್ತಾ ಇಲ್ಲ. ಇದು ಬಹಳ ಯೋಚನೆ ಮಾಡಿ ಮುಂದುವರಿ ಮುಂದೆ ಮುಂದೆ ಬರ್ತಾ ಇರೋದು.
ನೀವೊಂಥರ ನೀವು ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದೀರಿ. ನಿಮ್ಮ
ಅವರ ಎರಡು ಈ ಟರ್ಮಲ್ಲೂ ಕೂಡ ಅವರನ್ನು ಕೂಡ ನಮಗೆ ಎಲ್ಲರಿಗೂ ಗೊತ್ತಿದ್ದಾರೆ. ನಮ್ಮ ರಿಪೋರ್ಟ್ ಕಾರ್ಡ್ ಮೂಲಕ ಎಲ್ಲ ಹಂಚ್ಕೊಂಡಿದ್ದಾರೆ, ಎಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಒಂದು ಒಳ್ಳೆ ಅಡಿಪಾಯ ನೆಟ್ಟಿದ್ದಾರೆ ಮೈಸೂರಿಗೆ. ಅದನ್ನು ಕೂಡ ಮುಂದುವರಿತೀವಿ. ಅವರ ಸಹಕಾರ ಸಹಾಯ ಯಾವಾಗಲೂ ಬೇಕಾಗಿದೆ.
ಪ್ರಜ-, ರಾಜ ಪ್ರಜೆ ಅನ್ನೋ ಒಂದು ಉಂಟಲ್ಲ, ಈ ಡಿಫ್ರೆನ್ಸ್ ಇರಬಾರ್ದು. ಹಾಗಾಗಿ ನೀವು ಮೈಸೂರು ಮಹಾರಾಜರಲ್ಲಿ ಯದುವೀರಲ್ಲಿರುವಂಥ ಇಂಥ ಉದಾತ್ತ ಭಾವನೆಯನ್ನೇ ನೀವು ಅರ್ಥ ಮಾಡಿಕೊಂಡು ನೀವು ಕರೆತರೋದಕ್ಕೋಸ್ಕರ ನಮ್ಮ ರಾಜ್ಯ ನಾಯಕರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ.
ಇದು wrightnews.